ನೋಡಿ ವೀಕ್ಷಕರೇ, ಇದು ನಮ್ಮ ಮುಳುಬಾಗಿಲಿನ ಗಡಿ ಭಾಗ.
ಗಡಿ ಭಾಗ.
ಇದು ಬಿಟ್ರೆ ಆಂಧ್ರ ಬರುತ್ತೆ, ಇದಕ್ಕೆ ಆಂಧ್ರ ಹಳ್ಳಿಗಳು ಸೇರ್ಕೊಳ್ಳುತ್ತೆ.
ಹೌದು
ಎಷ್ಟು ಇಲ್ಲಿ ಒಂದು ತಾರತಮ್ಯ ಮಾಡ್ತಾ ಇದ್ದಾರ ಅಂತ ತಾವೇ ನೋಡ್ತಾ ಇದ್ದೀರಾ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮುಖಂಡರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಇದ್ರ ಕಡೆ ಗಮನ ಕೊಟ್ಟಿದ್ದಾರೆ. ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಏನಂದ್ರೆ ಅಧಿಕಾರಿಗಳ ಗಮನಕ್ಕೆ ತರಬೇಕು, ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿ ಆಗ್ಬೇಕು. ಯಾಕಂದ್ರೆ ಈ ರೀತಿ ನಿರ್ಲಕ್ಷ್ಯ ಸರ್ಕಾರ ಮಾಡ್ತಾ ಇದೆ, ಯಾರು ಈ ಕಡೆ ಗಮನ ಕೊಡ್ತಾ ಇಲ್ಲ. ಬರೀ ಎಲೆಕ್ಷನ್ಗೆ ಮಾತ್ರ ಸೀಮಿತ. ಎಲೆಕ್ಷನ್ ಬಂದ್ರೆ ಎಲ್ಲ ಅಧಿಕಾರಿಗ ಈ ಏನು ರಾಜಕಾರಣಿಗಳು ಇದೇ ರಸ್ತೆ ಮುಖಾಂತರ ಬರ್ತಾರೆ ಹೋಗ್ತಾರೆ. ನಾಮಕಾವಸ್ಥೆ ಮಣ್ಣು ಹೊಡಿಸಿದ್ದಾರೆ. ಹೈವೇಯಿಂದ ಕೆಲವು ಒಂದು ಎಪ್ಪತ್ತು ಮೀಟರ್ ಅಷ್ಟು ತಾರ ತಾರಿದೆ, ಮತ್ತೆ ಈ ಮುನ್ನೂರು ಮೀಟರ್ ಅಷ್ಟು ಬಿಟ್ಟು ನೋಡ್ಬೋದು ಈ ಈ ರೀತಿ ಮಣ್ಣು ಹೊಡಿಸಿ ಸುಮ್ಮನೆ ನಾಮಕಾವಸ್ಥೆ ಬಿಟ್ಟಿದ್ದಾರೆ. ಈಗ ಅದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಮ್ಗೆ ಒಂದು ಕರೆ ಮಾಡಿದ್ರು, ನಾವು ಇಲ್ಲಿ ಸಮಸ್ಯೆ ತೋರಿಸೋಣ, ಆ ಅಧಿಕಾರಿಗಳ ಗಮನಕ್ಕೆ ತರೋಣ ಮತ್ತು ನಮ್ಮ ಜನಪ್ರತಿನಿಧಿಗಳ ಗಮನಕ್ಕೆ ತರೋಣ ಅಂತ ಒಂದು ಸಣ್ಣ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಏನು ಈ ಈ ರಸ್ತೆಯನ್ನು ಸರಿಪಡಿಸಿ, ರಾತ್ರಿ ಹೊತ್ತು ಎಷ್ಟೋ ಗ್ರಾಮಸ್ಥರು ಇಲ್ಲಿ ಹೋಗ್ಬೇಕಾಗುತ್ತೆ, ಬರ್ಬೇಕಾಗುತ್ತೆ, ಕೂಲಿ ಕಾರ್ಮಿಕರು, ಮಹಿಳೆಯರು, ಮತ್ತೆ ಈ ಭಾಗದ ರೈತರು, ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು. ಏನ್ ಸರ್, ಏನ್ ಅನ್ಸ್ತಾ ಇದೆ ಸರ್ ಈ ರೀತಿ ಸಮಸ್ಯೆ? ತಾವು ಹೇಳಿದ್ದೀರಾ, ವಿವರಣೆ ಕೊಟ್ಟಿದ್ದೀರಾ, ಮತ್ತೆ ತಾವು ನಿಮ್ಮ ಸಂಘಟನೆಯಿಂದ ಕೂಡ ನೀವು ಉಗ್ರವಾದ ಹೋರಾಟ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದೌದು ಸರ್,
ಇದಕ್ಕೆ ಒಂದು ಎಚ್ಚರಿಕೆ ಕೊಡ್ಬೇಕು ಎಲ್ಲರೂ ಸೇರಿ, ಈ ಕೆಲಸ ಆಗ್ಲೇಬೇಕು.
ಹೌದೌದು ಸರ್. ಏನಿಲ್ಲ ಸರ್, ಇವಾಗ ನೋಡಿ ನಮ್ಮ ಸ್ನೇಹಿತರು ಎಲ್ರೂ ಇದ್ದಾರೆ, ನಮ್ಮ ಸಂಘಟನೆ ಹುಡುಗರು ಎಲ್ರೂ ಇದ್ದಾರೆ. ದಯವಿಟ್ಟು ಈ ಹೈವೇ ಇಂದ ಹೋ ಅದು ಹೋದ್ರೇನೆ ನಮ್ಮ ಪ್ರತಿನಿತ್ಯ ಅವಸರ ಏನಿದೆಯೋ, ನಮ್ಮ ನಂಗ್ಲಿ, ಮುಳಬಾಗಿಲು, ಕೋಲಾರ, ಬೆಂಗಳೂರು ಏನು ಹೋಗ್ಬೇಕಾದ್ರೆ ನಿತ್ಯ ಅವಸರ ಈ ಒಂದು ದಾರಿನೇ ಇರೋದು. ಗರ್ಭಿಣಿ ಸ್ತ್ರೀಯರು ಬಂದ್ರು ಆಂಬುಲೆನ್ಸ್ ಬರೋದು, ಶಾಲಾ ಮಕ್ಳು ಹೋಗೋದು ಇದೇ ದಾರಿ. ದಯವಿಟ್ಟು ನೀವೇ ನೋಡ್ತಾ ಇದ್ದೀರಾ, ಆ ಮುಳಬಾಗಿಲಿಗೆ ನಮ್ಮ ನಾಯಕರು ಬರ್ತಾರೆ, ಅಲ್ಲಿಂದ ಹಂಗೆ ಹೋಗ್ತಾ. ಇದು ಏನು ಗಡಿ ಭಾಗ, ಏನು ಟೋಲಿಂದ ನೀವೇ ಬಂದಿದ್ದೀರಾ, ಟೋಲಿಂದ ಒಂದ್ ಎರಡ್ ಕಿಲೋಮೀಟರ್ ಇನ್ನು ಹೋದ್ರೆ ನಮ್ಮ ಇದು ಬಿಟ್ರೆ ಆಂಧ್ರ. ಈ ಆಂಧ್ರದಲ್ಲಿ ನಾವು ಈ ಗಡಿ ಭಾಗದಲ್ಲಿ ಇಟ್ಕೊಂಡು ನಾವು ಈ ಗಡಿ ಭಾಗದಲ್ಲಿ ಇಟ್ಕೊಂಡು ನಾವ್ ಯಾರನ್ನ ಕೇಳೋದು ಏನು ಅಂತ ನಮಗ್ ಒಂದನ್ನು ದಿಕ್ಕು ತೋರಿಸ್ತಾ ಇಲ್ಲ.
ಓಟ್ ಬೇಕಂದ್ರೆ ಬರ್ತಾರೆ.
ದಯವಿಟ್ಟು ಈ ಇವಾಗ ಎಲೆಕ್ಷನ್ ಬಂದ್ರೆ ಯಾವ ಎಲೆಕ್ಷನ್ ಪ್ರತಿಯೊಂದು ಎಲೆಕ್ಷನ್ಗೂ ಬರ್ತಾರೆ, ಓಟ್ ಕೇಳ್ತಾರೆ, ಆವಾಗ ಹೋಗ್ತಾರೆ, ಮತ್ತೆ ಈ ಕಡೆ ಬರಲ್ಲ. ದಯವಿಟ್ಟು ಇದನ್ನ ಮನಗರಿಸ್ಕೊಂಡು ದಯವಿಟ್ಟು ದಯವಿಟ್ಟು ಹೇಳ್ತಾ ಇದೀವಿ, ಈ ಒಂದು ಗಡಿ ಭಾಗ ಕೆ ಉಗಣಿ, ತಿಪ್ಪದೊಡ್ಡಿ, ಕುಕ್ಕಲ್ದೊಡ್ಡಿ, ಕುರುಬರಳ್ಳಿ, ಬಂಡಪುರಳ್ಳಿ, ಮೇಟ್ ಬಂಡೆ, ಚಿನ್ನಬಾಲೆಪಲ್ಲಿ, ಏನ್ ಜಲ್ಲಪಲ್ಲಿ ಎಲ್ಲ ಈ ರೋಡಲ್ಲೇ ಹಾದು ಹೋಗೋದು. ಈ ರೋಡನ್ನ ದಯವಿಟ್ಟು ತಮ್ಮ ಮುಖಾಂತರವಾದ್ರೂ, ಈ ನಮ್ಮ ಮಾಧ್ಯಮದ ಮುಖಾಂತರವಾದ್ರೂ ತಮ್ಮ ಎಲ್ಲಾ ಒಂದು ಆ ಮಾಧ್ಯ ಇವ್ರಿಗೆ ಮೇಲಧಿಕಾರಿಗಳಿಗೆ ಒಂದು ವಿಷಯ ಮುಟ್ಟಿಸಿ ಶೀಘ್ರವಾಗಿ ಅದನ್ನ ಒಂದು ಆ ಹಂತಕ್ಕೆ ಬರ್ಬೇಕು. ಶೀಘ್ರವಾಗಿ ನಮ್ಗೊಂದು ತಾರ್ ಹಾಕೋ ತರ, ಇಲ್ಲ ಸಿಮೆಂಟ್ ಸಿ ಸಿ ರಸ್ತೆನೋ ಇಲ್ಲ ಸಿಮೆಂಟ್ ಏನೋ ಒಂದು ಮಾಡಿ ಇದನ್ನ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಆ ಮನವಿ ಮಾಡ್ಕೊಳ್ತಾ ಇದೀವಿ ಸರ್.
Thank you sir, ಒಳ್ಳೇದಾಗಲಿ. ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿಯನ್ನು ಅಧಿಕಾರಿಗಳು ಆಗಲಿ ಜನಪ್ರತಿನಿಧಿಗಳಾಗಲಿ, ಏನು ದೊಡ್ಡ ಕೆಲಸ ಏನಿಲ್ಲ ಇದು, ಒಂದು ಮುನ್ನೂರು ಮೀಟರ್ ಮಾತ್ರ ಅವರು ಮನಸ್ಸು ಮಾಡಿದ್ರೆ ಇದು ಮುಗಿಸ್ಬೋದು ಕೆಲಸ.
ಹೌದೌದು ಸರ್, ಹೌದೌದು ಸರ್, ಹೌ ಹೌದೌದು ಸರ್,
ಆದಷ್ಟು ಬೇಗ ಆಗುತ್ತೆ ಅಂತ ನಾವು ಕೂಡ ವಿಶ್ವಾಸ ಇಟ್ಟು ಈ ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ ತರೋಣ, ಆಗುತ್ತೆ ಅಂತ ಒಂದು ವಿಶ್ವಾಸ ಇಡೋಣ ಸರ್.
ಆಯ್ತು
ಮುಂದೆ ಇಲ್ಲ ಇಲ್ಲ ಅಂದ್ರೆ ಮತ್ತೆ ಇನ್ನೊಂದ್ಸಲ ಗಮನಕ್ಕೆ ತರೋಣ, ನೀವು ಹೇಳ್ದಂಗೆ ಉಗ್ರವಾದ ಹೋರಾಟ ಮಾಡೋಣ ಅಂತ.
ಆಯ್ತು ಸರ್, ಆಯ್ತು, okay.
Okay sir, thank you. ಏನ್ ಸರ್ ಇದು ಸಮಸ್ಯೆ?
ನೋಡಿ ಸರ್, ಇವಾಗ ಈ ಒಂದು ಆಟೋ ಎಲ್ಲ ಹೋಗ್ತಾ ಇದೆ ನಮ್ಮ ಹೈವೇ ಇಂದ ಹೋಗೋದು ತಿಪ್ಪದೊಡ್ಡಿ ದಾರಿ ಇದು. ನೋಡ್ತಾ ಇದೀರಲ್ಲ, ನೀವೇ ನೋಡ್ತಾ ಇದೀರಲ್ಲ, ಈ ಒಂದು ಕೇವಲ ಮುನ್ನೂರು ಮೀಟ್ರು
ಎಲ್ಲಿಂದ ಸರ್ ಮುನ್ನೂರು ಮೀಟ್ರು?
ಏನು ಈ ಹೈವೇ ತಿಪ್ಪದೊಡ್ಡಿ ಮತ್ತೆ ಇದು ಸಾರಿ ನಮಗೆ Bengaluru to Chennai Chennai road highway ಹೋಗ್ತಾ ಇದೆ ಈ ಕಡೆ. ಹೈವೇ ಇಂದ ಹೋಗೋ ರೋಡಲ್ಲಿ ಕೇವಲ ಒಂದು ಮುನ್ನೂರು ಮೀಟ್ರು, ಕೇವಲ ಒಂದು ಮುನ್ನೂರು ಮೀಟ್ರು ಕೆ ಉಗುಣಿ
ಹ್ಮ್ ಹ್ಮ್
ಕೆ ಉಗುಣಿ ತಿಪ್ಪದೊಡ್ಡಿ, ಕುಕ್ಕಲ್ದೊಡ್ಲಿ, ಬಂಡೂಪ್ರಳ್ಳಿ, ಚಿನ್ನಬಾಲೆಪಲ್ಲಿ, ಟಿ ಕುರುಬ್ರಳ್ಳಿ, ಸುಮಾರು ಅಂತಂದ್ರೆ ಒಂದು ಹದಿನೈದು ಹತ್ತರಿಂದ ಹದಿನೈದು ಹಳ್ಳಿಗಳು ಬರುತ್ತೆ ಈ ಕಡೆ. ನೋಡ್ತಾ ಇದ್ದೀರಲ್ಲ ಈ ಒಂದು ದುಸ್ಥಿತಿ. ಸುಮಾರು ದಿವಸದಿಂದ ಒಂದು ಹದಿನೈದು ವರ್ಷಗಳಿಂದ ಮಳೆ ಬಂದ್ರೆ ಅಂತೂ ಈ ರೋಡಲ್ಲಿ ಬರಕ್ಕಾಗಲ್ಲ. ಯಾರು ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಹೇಳಿ ನಾವು ಬೇಜಾರಾಗ್ಬಿಟ್ಟಿದೆ. ನೋಡಿ, ನಮ್ಮ ರೋಡು ಸುಮಾರು ದಿವಸದಿಂದ ಹಿಂಗೆ ಇದೆ. ಯಾವ ರಾಜಕಾರಣಿಗಳು ಬಂದ್ರು ಇದೇ ರೋಡಲ್ಲಿ ಬರ್ಬೇಕು. ಯಾವ ಒಂದು ನಮ್ಗೆ ಈ ಒಂದು ಕಾರ್ ಬರ್ಲಿ, ಗಾಡಿಗಳು ಬರ್ಲಿ, ಏನೋ ಆಟೋಗಳು ಬರ್ಲಿ, ಗೊಬ್ಬರ ಹಾಕೊಂಡ್ ಬರೋದು, ಮದುವೆ ಏನ್ ಬಂದ್ರು ಇದೇ ನಮ್ಗೆ ಇರೋ ದಾರಿ. ಇದು ಒಂದು ಬಿಟ್ರೆ ಬೇರೆ ದಾರಿನೇ ಇಲ್ಲ. ಇನ್ನ ಸುತ್ಕೊ ಬರ್ಬೇಕಾದ್ರೆ ಇನ್ನ ಚಮಕಳಲ್ಲಿ ಆ ಕಡೆಯಿಂದ ಸುತ್ಕೊ ಬರ್ಬೇಕು, ಸುಮಾರು ಹದಿನೈದು ಕಿಲೋಮೀಟರ್ ದೂರ ಬರ್ಬೇಕು. ಈ ಒಂದು ದಾರಿನ ದಯವಿಟ್ಟು ಈ ತಿಪ್ಪದೊಡ್ಡಿ ಕೆ ಉಗುಣಿ ಏನು ಹಾದು ಹೋಗುತ್ತಾ, ಹೈವೇ ಇಂದ ಹಾದು ಹೋಗುತ್ತೋ, ಕೇವಲ ಮುನ್ನೂರು ಕಿಲೋಮೀಟರ್, ಮುನ್ನೂರು ಮೀಟರ್ ಅಟ್ಲೆ ಸಾರಿ ಮುನ್ನೂರು ಮೀಟರ್ ಇರೋದು. ಈ ಮುನ್ನೂರು ಮೀಟರ್ನ ಸರಿಪಡಿಸೋಕೆ ಸುಮಾರು ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಾವು ಆ ಎಲ್ಲಾ ಇಲಾಖೆಗಳಿಗೂ ನಾವು ಮನವಿನ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಈ ಒಂದು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಾರೋ ಅದನ್ನ ಶೀಘ್ರವಾಗಿ ಇದನ್ನ ಎಚ್ಚೆತ್ಕೊಂಡು ನಮ್ಮ ಎಂ ಎಲ್ ಎ ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಸಹ ನಾವು ಈ ಒಂದು ಆ ಈ ರಸ್ತೆಯನ್ನ ಹೇಳಿದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಹೆಚ್ಚಿನಾಗೆ ಸಾಹೇಬ್ರಿದ್ರು ಆವಾಗ ಅವ್ರಿಗೂ ಹೇಳಿದೀವಿ, ದಯವಿಟ್ಟು ಈ ಒಂದು ದಾರಿಯನ್ನ, ಈ ಒಂದು ರಸ್ತೆಯನ್ನ, ಏನು P W department P W ರಸ್ತೆ ಇದು. ಮೊದಲು ಈ ರಸ್ತೆ ಸಿಮಿ ಇದಿತ್ತು, ಏನೋ ತಾರ ಹಾಕಿದ್ರು, ಮತ್ತೆ ಯಾರೋ ಕೆಲವರು ಇದನ್ನ ಡಾಂಬರೀಕರಣ ಮಾಡಿದ್ರು, ಆವಾಗಿಂದ ಬಿಟ್ಟಿರೋದು ಕೇವಲ ಮಣ್ಣು ಹೊಡಿಸ್ತಾ ಇದ್ದಾರೆ. ಮಣ್ಣು ಹೊಡಿಸಿ ಆವಾಗ್ಲಿಂದ ಇವತ್ತಿನ ದಿನಕ್ಕೆ ಹದಿನೈದು ವರ್ಷದಿಂದ ಸುಮಾರು ಅಂತಂದ್ರೆ ನಮ್ಗೆ ಈ ರೋಡಲ್ಲಿ ಒಂದು ದಿನಕ್ಕೆ ಒಂದು ಇನ್ನು ಐನೂರು ಐನೂರು ವೆಹಿಕಲ್ಸ್ ಹೋಗುತ್ತೆ, ದಿನಕ್ಕೆ ಒಂದು ಐನೂರು ವೆಹಿಕಲ್ಸ್ ಹೋಗುತ್ತೆ. ಈ ಒಂದು ದಾರಿನ ಯಾರು ಕಣ್ಣು ಮುಚ್ಕೊಂಡು ಹೋಗೋದು, ಎಷ್ಟೋ ಹುಡುಗರು, ಶಾಲಾ ಮಕ್ಕಳು, ಶಾಲಾ ಬಸ್ಗಳು ಎಲ್ಲ ಬರುತ್ತೆ ಈ ರೋಡಲ್ಲಿ. ಎಲ್ಲ ಕಣ್ಣು ಕಣ್ಣು ಮುಚ್ಕೊಂಡು ಎದ್ದು ಬಿದ್ದು ಹೋಗ್ತಾರೆ ಬಿಟ್ರೆ ಇದನ್ನ ಸರಿಪಡಿಸೋ ಜನಾನೇ ಇಲ್ಲ. ದಯವಿಟ್ಟು ತಮ್ಗೆ ಕೈ ಮುಗಿದುಕೊಳ್ಕೊಳ್ತಾ ಇದ್ದೀವಿ. ಈ ಒಂದು ದಾರಿಯನ್ನ, ಈ ಒಂದು ರಸ್ತೆಯನ್ನ, ಈ ಒಂದು ಮುನ್ನೂರು ಮೀಟರ್ ರಸ್ತೆಯನ್ನ ನಮ್ಗೆ ದಯವಿಟ್ಟು ಸರ್ಕಾರದಿಂದ ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಈ ಒಂದು ರಸ್ತೆಯನ್ನ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ನಮ್ಮ ಸುಮಾರು ನಿನ್ನೆಯಿಂದ ಮೂರು ಮೂರು ದಿವಸದಿಂದ ಜಡಿ ಮಳೆ ಬೀಳ್ತಾ ಇದೆ, ನೋಡಿದ್ರಲ್ಲ ನೀವೇ. ಈ ಒಂದು ಜಡಿ ಮಳೆಗೆ ಸುಮಾರು ಅಂತಂದ್ರೆ ಆ ನೂರು ಗುಣಿ ಇದೆ, ಅಲ್ಲಿಂದ ಇಲ್ಲಿಗೆ ನೂರು ಗುಣಿ ಇದೆ. ನೂರು ಗುಣಿಯಲ್ಲಿ ಎದ್ದು ಬಿದ್ದು ಎಷ್ಟೋ ದಿವಸ ಈ ಗೊಬ್ಬರ ಹಾಕೊಂಡ್ ಬಂದಿದ್ದು ಈ ಗುಣಿಯಲ್ಲಿ ಬಿದ್ದು ಮತ್ತೆ ಗೊಬ್ಬರ ಎತ್ಕೊಂಡು ಅಲ್ಲೇ ಕರಗೋಗಿ ತುಂಬಾ ವೇಸ್ಟ್ ಆಗ್ತಾ ಇದೆ. ದಯವಿಟ್ಟು ಇದನ್ನ ಸರ್ಪೆ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಎಲ್ಲಾ ನಮ್ಮ ಸಂಘಟನಾ ಪದಾಧಿಕಾರಿಗಳು, ಹುಡುಗರು ಎಲ್ಲರೂ ಸೇರಿ ಸುಮಾರು ದಿವಸದಿಂದ ಇದನ್ನ ರೆಡಿ ಮಾಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಒಂದು ವಾರ ಹದಿನೈದು ದಿವಸ ಏನಾದ್ರೂ ಇದನ್ನ ರೆಡಿ ಮಾಡಿಲ್ಲ ಅಂತಂದ್ರೆ ನಾವು ನಾವು ನಮ್ಮ ಸಂಘಟನೆ ಕಡೆಯಿಂದ ತಮ್ಮ ತಹಸೀಲ್ದಾರ್ ಆಫೀಸ್ ಮುಂದೆ ಮತ್ತು ಇ ಆಫೀಸ್ ಮುಂದೆ, ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ನಾವು ಉಗ್ರವಾದ ಒಂದು ಧರಣಿಯನ್ನ ಮಾಡಕ್ಕೆ ನಾವು ಒಂದು ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ನಮ್ಗೆ ಏನು ಬೇಡ, ನಮ್ಗೆ ಸರ್ಕಾರದಿಂದ ಬೇಕಾಗಿರೋದು ಕರೆಂಟು, ನೀರು, ರಸ್ತೆ. ಈ ಒಂದು ಮೂಲಭೂತ ಸೌಕರ್ಯ ರಸ್ತೆನೇ ಸರಿ ಇಲ್ಲ ಅಂತಂದ್ರೆ ದಿನಾಗಲೂ ಹಾದು ಹೋಗೋ ದಾರಿ ನೋಡಿ, ನೀವೇ ನೋಡ್ತಾ ಇದೀರಲ್ಲ, ದಿನಾಗ್ಲೂ ಹಾದು ಹೋಗೋ ದಾರಿ ಈ ತರ ಇದ್ರೆ ಹೆಂಗೆ ನಾವು ಜೀವನ ಮಾಡೋದು, ಹೆಂಗೆ ನಾವು ಹೋಗೋದು? ಸುಮಾರು ಅಂತಂದ್ರೆ ಹದಿನೈದು ಇಪ್ಪತ್ತು ಹಳ್ಳಿಗಳಿದೆ ಈ ಕಡೆ. ಎಲ್ಲಾ ಎಲೆಕ್ಷನ್ ಬಂದಾಗ ಎಲ್ಲಾ ರಾಜಕಾರಣಿಗಳು ಬರ್ತಾರೆ ಮತ್ತೆ ಹೋಗ್ತಾರೆ. ಇದನ್ನ ಮನಗಣಿಸೋ ಯಾರು ಮನಗಣಿಸೋ ವ್ಯಕ್ತಿನೇ ಯಾರು ಇಲ್ಲ. ದಯವಿಟ್ಟು ಇದನ್ನ ನಮ್ಗೆ ಅನುಕೂಲ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ನೋಡಿ ವೀಕ್ಷಕರೇ, ಇದು ನಮ್ಮ ಮುಳುಬಾಗಿಲಿನ ಗಡಿ ಭಾಗ.
ಗಡಿ ಭಾಗ ಹೌದು.
ಇದು ಬಿಟ್ರೆ ಆಂಧ್ರ ಬರುತ್ತೆ, ಇದಕ್ಕೆ ಆಂಧ್ರ ಹಳ್ಳಿಗಳು ಸೇರ್ಕೊಳ್ಳುತ್ತೆ. ಎಷ್ಟು ಇಲ್ಲಿ ಒಂದು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ತಾವೇ ನೋಡ್ತಾ ಇದ್ದೀರಾ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮುಖಂಡರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಇದ್ರ ಕಡೆ ಗಮನ ಕೊಟ್ಟಿದ್ದಾರೆ. ಅವರು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಏನಂದ್ರೆ ಅಧಿಕಾರಿಗಳ ಗಮನಕ್ಕೆ ತರಬೇಕು, ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿ ಆಗ್ಬೇಕು. ಯಾಕಂದ್ರೆ ಈ ರೀತಿ ನಿರ್ಲಕ್ಷ್ಯ ಸರ್ಕಾರ ಮಾಡ್ತಾ ಇದೆ, ಯಾರು ಈ ಕಡೆ ಗಮನ ಕೊಡ್ತಾ ಇಲ್ಲ. ಬರೀ ಎಲೆಕ್ಷನ್ಗೆ ಮಾತ್ರ ಸೀಮಿತ. ಎಲೆಕ್ಷನ್ ಬಂದ್ರೆ ಎಲ್ಲ ಅಧಿಕಾರಿಗ ಈ ಏನು ರಾಜಕಾರಣಿಗಳು ಇದೇ ರಸ್ತೆ ಮುಖಾಂತರ ಬರ್ತಾರೆ ಹೋಗ್ತಾರೆ. ನಾಮಕಾವಸ್ಥೆ ಮಣ್ಣು ಹೊಡಿಸಿದ್ದಾರೆ. ಹೈವೇಯಿಂದ ಕೆಲವು ಒಂದು ಎಪ್ಪತ್ತು ಮೀಟರ್ ಅಷ್ಟು ತಾರ ತಾರಿದೆ, ಮತ್ತೆ ಈ ಮುನ್ನೂರು ಮೀಟರ್ ಅಷ್ಟು ಬಿಟ್ಟು ನೋಡ್ಬೋದು ಈ ಈ ರೀತಿ ಮಣ್ಣು ಹೊಡಿಸಿ ಸುಮ್ಮನೆ ನಾಮಕಾವಸ್ಥೆ ಬಿಟ್ಟಿದ್ದಾರೆ. ಈಗ ಅದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಮಗೆ ಒಂದು ಕರೆ ಮಾಡಿದ್ರು. ನಾವು ಇಲ್ಲಿ ಸಮಸ್ಯೆ ತೋರಿಸೋಣ, ಆ ಅಧಿಕಾರಿಗಳ ಗಮನಕ್ಕೆ ತರೋಣ ಮತ್ತು ನಮ್ಮ ಜನಪ್ರತಿನಿಧಿಗಳ ಗಮನಕ್ಕೆ ತರೋಣ ಅಂತ ಒಂದು ಸಣ್ಣ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಏನು ಈ ಈ ರಸ್ತೆಯನ್ನು ಸರಿಪಡಿಸಿ, ರಾತ್ರಿ ಹೊತ್ತು ಎಷ್ಟೋ ಗ್ರಾಮಸ್ಥರು ಇಲ್ಲಿ ಹೋಗ್ಬೇಕಾಗುತ್ತೆ, ಬರಬೇಕಾಗುತ್ತೆ, ಕೂಲಿ ಕಾರ್ಮಿಕರು, ಮಹಿಳೆಯರು, ಮತ್ತೆ ಈ ಭಾಗದ ರೈತರು, ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು. ಏನ್ ಸರ್, ಏನ್ ಅನ್ಸ್ತಾ ಇದೆ ಸರ್ ಈ ರೀತಿ ಸಮಸ್ಯೆ? ತಾವು ಹೇಳಿದ್ದೀರಾ, ವಿವರಣೆ ಕೊಟ್ಟಿದ್ದೀರಾ, ಮತ್ತೆ ತಾವು ನಿಮ್ಮ ಸಂಘಟನೆಯಿಂದ ಕೂಡ ನೀವು ಉಗ್ರವಾದ ಹೋರಾಟ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಹೌದೌದು ಸರ್,
ಇದಕ್ಕೆ ಒಂದು ಎಚ್ಚರಿಕೆ ಕೊಡಬೇಕು ಎಲ್ಲರೂ ಸೇರಿ, ಈ ಕೆಲಸ ಆಗ್ಲೇಬೇಕು.
ಹೌದೌದು ಸರ್. ಏನಿಲ್ಲ ಸರ್, ಇವಾಗ ನೋಡಿ ನಮ್ಮ ಸ್ನೇಹಿತರೆಲ್ಲರೂ ಇದ್ದಾರೆ, ನಮ್ಮ ಸಂಘಟನೆ ಹುಡುಗರು ಎಲ್ಲರೂ ಇದ್ದಾರೆ. ದಯವಿಟ್ಟು ಈ ಹೈವೇ ಇಂದ ಹೋ ಅದು ಹೋದ್ರೇನೆ ನಮ್ಮ ಪ್ರತಿನಿತ್ಯ ಅವಸರ ಏನಿದೆಯೋ, ನಮ್ಮ ನಂಗ್ಲಿ, ಮುಳಬಾಗಿಲು, ಕೋಲಾರ, ಬೆಂಗಳೂರು ಏನು ಹೋಗ್ಬೇಕಾದ್ರೆ ನಿತ್ಯ ಅವಸರ ಈ ಒಂದು ದಾರಿನೇ ಇರೋದು. ಗರ್ಭಿಣಿ ಸ್ತ್ರೀಯರು ಬಂದ್ರು ಆಂಬುಲೆನ್ಸ್ ಬರೋದು, ಶಾಲಾ ಮಕ್ಳು ಹೋಗೋದು ಇದೇ ದಾರಿ. ದಯವಿಟ್ಟು ನೀವೇ ನೋಡ್ತಾ ಇದ್ದೀರಾ, ಆ ಮುಳಬಾಗಿಲಿಗೆ ನಮ್ಮ ನಾಯಕರು ಬರ್ತಾರೆ, ಅಲ್ಲಿಂದ ಹಂಗೆ ಹೋಗ್ತಾ. ಇದು ಏನು ಗಡಿ ಭಾಗ, ಏನು ಟೋಲಿಂದ ನೀವೇ ಬಂದಿದ್ದೀರಾ, ಟೋಲಿಂದ ಒಂದ್ ಎರಡ್ ಕಿಲೋಮೀಟರ್ ಇನ್ನು ಹೋದ್ರೆ ನಮ್ಮ ಇದು ಬಿಟ್ರೆ ಆಂಧ್ರ. ಈ ಆಂಧ್ರದಲ್ಲಿ ನಾವು ಈ ಗಡಿ ಭಾಗದಲ್ಲಿ ಇಟ್ಕೊಂಡು ನಾವು ಈ ಗಡಿ ಭಾಗದಲ್ಲಿ ಇಟ್ಕೊಂಡು ನಾವ್ ಯಾರನ್ನ ಕೇಳೋದು ಏನು ಅಂತ ನಮಗ್ ಒಂದನ್ನು ದಿಕ್ಕು ತೋರಿಸ್ತಾ ಇಲ್ಲ.
ಅದೇ ಓಟ್ ಬೇಕಂದ್ರೆ ಬರ್ತಾರೆ.
ದಯವಿಟ್ಟು ಈ ಇವಾಗ ಎಲೆಕ್ಷನ್ ಬಂದ್ರೆ ಯಾವ ಎಲೆಕ್ಷನ್ ಪ್ರತಿಯೊಂದು ಎಲೆಕ್ಷನ್ಗೂ ಬರ್ತಾರೆ, ಓಟ್ ಕೇಳ್ತಾರೆ, ಆವಾಗ ಹೋಗ್ತಾರೆ, ಮತ್ತೆ ಈ ಕಡೆ ಬರಲ್ಲ. ದಯವಿಟ್ಟು ಇದನ್ನ ಮನಗರಿಸ್ಕೊಂಡು ದಯವಿಟ್ಟು ದಯವಿಟ್ಟು ಹೇಳ್ತಾ ಇದೀವಿ, ಈ ಒಂದು ಗಡಿ ಭಾಗ ಕೆ ಉಗಣಿ, ತಿಪ್ಪದೊಡ್ಡಿ, ಕುಕ್ಕಲ್ದೊಡ್ಡಿ, ಕುರುಬರಳ್ಳಿ, ಬಂಡಪುರಳ್ಳಿ, ಮೇಟ್ ಬಂಡೆ, ಚಿನ್ನಬಾಲೆಪಲ್ಲಿ, ಏನ್ ಜಲ್ಲಪಲ್ಲಿ ಎಲ್ಲ ಈ ರೋಡಲ್ಲೇ ಹಾದು ಹೋಗೋದು. ಈ ರೋಡನ್ನ ದಯವಿಟ್ಟು ತಮ್ಮ ಮುಖಾಂತರವಾದ್ರೂ, ಈ ನಮ್ಮ ಮಾಧ್ಯಮದ ಮುಖಾಂತರವಾದ್ರೂ ತಮ್ಮ ಎಲ್ಲಾ ಒಂದು ಆ ಮಾಧ್ಯಮ ಇವ್ರಿಗೆ ಮೇಲಧಿಕಾರಿಗಳಿಗೆ ಒಂದು ವಿಷಯ ಮುಟ್ಟಿಸಿ ಶೀಘ್ರವಾಗಿ ಅದನ್ನ ಒಂದು ಆ ಹಂತಕ್ಕೆ ಬರ್ಬೇಕು. ಶೀಘ್ರವಾಗಿ ನಮ್ಗೊಂದು ತಾರ್ ಹಾಕೋ ತರ, ಇಲ್ಲ ಸಿಮೆಂಟ್ ಸಿ ಸಿ ರಸ್ತೆನೋ ಇಲ್ಲ ಸಿಮೆಂಟ್ ಏನೋ ಒಂದು ಮಾಡಿ ಇದನ್ನ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಆ, ಮನವಿ ಮಾಡ್ಕೊಳ್ತಾ ಇದೀವಿ sir.
Thank you sir, ಒಳ್ಳೇದಾಗಲಿ. ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿಯನ್ನು ಅಧಿಕಾರಿಗಳು ಆಗಲಿ, ಜನಪ್ರತಿನಿಧಿಗಳಾಗಲಿ, ಏನು ದೊಡ್ಡ ಕೆಲಸ ಏನಿಲ್ಲ ಇದು, ಒಂದು ಮುನ್ನೂರು ಮೀಟರ್ ಮಾತ್ರ ಅವರು ಮನ್ಸು ಮಾಡಿದರೆ ಇದು ಮುಗಿಸ್ಬೋದು ಕೆಲಸ.
ಹೌದೌದು ಸರ್, ಹೌದೌದು ಸರ್, ಹೌ ಹೌದೌದು ಸರ್.
ಆದಷ್ಟು ಬೇಗ ಆಗುತ್ತೆ ಅಂತ ನಾವು ಕೂಡ ವಿಶ್ವಾಸ ಇಟ್ಟು ಈ ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ ತರೋಣ, ಆಗುತ್ತೆ ಅಂತ ಒಂದು ವಿಶ್ವಾಸ ಇಡೋಣ ಸರ್.
ಆಯಿತು
ಮುಂದೆ ಇಲ್ಲ ಇಲ್ಲ ಅಂದರೆ ಮತ್ತೆ ಇನ್ನೊಂದ್ಸಲ ಗಮನಕ್ಕೆ ತರೋಣ, ನೀವು ಹೇಳ್ದಂಗೆ ಉಗ್ರವಾದ ಹೋರಾಟ ಮಾಡೋಣ.
ಆಯ್ತು ಸರ್, ಆಯ್ತು, okay.
Okay sir, thank you.
ನಮಸ್ಕಾರ. ಇದು ತಿಪ್ಪದೊಡ್ಡಿ ಮುಖ್ಯ ರಸ್ತೆ. ಅನೇಕ ಹಳ್ಳಿಗಳಿಗೆ ಇಲ್ಲಿ ಹೋಗ್ಬೇಕು. ಅನೇಕ ವರ್ಷಗಳಿಂದ ಈ ತರ ಪ್ರತಿ ವರ್ಷವೂ ಮಳೆ ಬಂದಾಗ ಗುಂಡಿಗಳು ಬೀಳ್ತಾ ಇದೆ ಇದೆ ಇಲ್ಲಿ ಕೂಲಿ ಕಾರ್ಮಿಕರು, ಗ್ರಾಮದಿಂದ ಶಾಲೆಯ ಮಕ್ಕಳು, ವಾಹನಗಳೆಲ್ಲ ಇಲ್ಲೇ ಹೋಗೋದು. ಪ್ರಮುಖವಾದಂತಹ ರಸ್ತೆ. ಅದೇ ಪ್ರತಿ ಗುಂಡಿ ಜಾಸ್ತಿ ಬೀಳುತ್ತೆ. ಮಳೆ ಬಂದ್ರೆ ಅಂದ್ರೆ ಗಾಡಿ ಹೋಗಕ್ಕಾಗಲ್ಲ. ಏನೋ ಪಂಚಾಯತಿಯಿಂದ ಅವರು ಆ ಮಳೆ ಬಂದಾಗ ಒಂದೆರಡು ಮೂರು ಲೋಡು ಮಣ್ಣು ಹೊಡಿಸ್ತಾರೆ, ರಸ್ತೆ ಹಂಗೆ ಸರಿಪಡಿಸ್ತಾರೆ. ಮತ್ತೆ ಅದೇ ರೀತಿ ಮತ್ತೆ ಗುಂಡಿಗಳು ಬೀಳ್ತಾ ಇದೆ. ಇದಕ್ಕೆ ಸಿಮೆಂಟ್ ಆಗಲಿ ಇಲ್ಲ ಟಾರ್ಸ್ ಆಗಲಿ ರಸ್ತೆಯನ್ನು ಮಾಡಿ ಸಾರ್ವಜನಿಕರಿಗೆ ನಮ್ಗೆಲ್ಲರಿಗೂ ಒಂದು ಸರ್ಕಾರ ಒಳ್ಳೆಯ ಮಾಡಬೇಕು. ರಸ್ತೆ ಒಂದು ಮುನ್ನೂರು ಮೀಟ್ರು, ಏಕೆಂದ್ರೆ ಇದು ಗಡಿ ಭಾಗ, ಆ ಕಡೆ ಆಂಧ್ರ, ಈ ಕಡೆ ಕರ್ನಾಟಕ, ಎರಡು ಸರ್ಕಾರಗಳನ್ನು ಎರಡು ಸರ್ಕಾರ ಇದು ಬಿಟ್ಬಿಡ್ತಾ ಇದೆ. ಈ ರಸ್ತೆ ನಮ್ಗೆ ಬೇಡ ನಮ್ಗೆ ಬೇಡ ಅಂತ ಇದು ಏನ್ ಮುನ್ನೂರು ಮೀಟರ್ ಅಂತ ನೆಗ್ಲೆನ್ಸಿ ಮಾಡ್ತಾ ಇದೆ. ಎರಡು ಪ್ರದೇಶಗಳಿಗೂ ರಸ್ತೆ ಇದು. ಎಲ್ಲರೂ ಗಮನದಲ್ಲಿ ದಂಡಾಧಿಕಾರಿಗಳು ಗಮನ ಹರಿಸಿ ನಮ್ಮ ಹಳ್ಳಿಗಳಿಗೆ, ಅನೇಕ ಹಳ್ಳಿಗಳಲ್ಲಿ ಇಲ್ಲಿಂದ ಕೆ ಬೈಪಲ್ಲಿ ರಸ್ತೆ ಹೋಗ್ಬೋದು ಹೋಗುತ್ತೆ. ಇಲ್ಲಿ ಮುಳಬಾಗಿಲು, ಇಲ್ಲಿ ಮುಳಬಾಗಿಲಿಂದ ಪಲಮನೇರ್ ಹೈವೇಯಿಂದ ಹಿಡಿದು ಈ ಕೆ ಕೆ ಬೈಪಲ್ಲಿ ಮತ್ತು ಆ ಕ ಮುಳಬಾಗಿಲಿಗೂ ಹೋಗುತ್ತೆ ಈ ರಸ್ತೆ. ಅನೇಕ ಹಳ್ಳಿಗಳಿದೆ, ಅನೇಕ ಜನರು ಇಲ್ಲೇ ಮುಖ್ಯವಾಗಿ ಹೋರಾಡ್ತಾ ಇರ್ತಾರೆ. ಇದನ್ನು ಗಮನದಲ್ಲಿ ಹರಿಸಿ ಸರ್ಕಾರ ನಮಗೆ ರಸ್ತೆಯನ್ನು ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.